ನಮಸ್ಕಾರ ಎಲ್ಲ ವೀಕ್ಷಕರಿಗೆ, welcome back to Halli Meshtru English YouTube channel. ಇವತ್ತಿನ ಒಂದು ತರಗತಿಯಲ್ಲಿ ಬೇಸಿಕ್ ಅಂತಂದ್ರೆ do, does ಮತ್ತ ಡಿಡ್ ಅನ್ನ ಬಳಸಿ ಆ ವಾಕ್ಯಗಳನ್ನು ಹೇಗೆ ಮಾಡೋದು, ಇಂಟ್ರಾಗೇಟಿವ್ ಅಂದ್ರೆ ಕ್ವಶನ್ ಅನ್ನ ಹೇಗೆ ಮಾಡೋದು, ಅವುಗಳನ್ನ spoken English ಅಲ್ಲಿ ಏನು ಗೊತ್ತಿರದೇ ಇದ್ರೂ ಕೂಡ ನಾವು ಈಸಿಯಾಗಿ ಒಂದು ಬೇಸಿಕ್ ಕ್ರಿಯಾಪದಗಳ ಮುಖಾಂತರ ಈಗ ಸಿಂಪಲ್ ಆಗಿ ಇಂಗ್ಲಿಷ್ ಅನ್ನ ಮಾತಾಡ್ಲಿಕ್ಕೆ ಕಲಿಯೋದು ಹೇಗೆ ಅನ್ನೋದನ್ನ ಒಂದು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕಾಗಿ ನಾವು ಮಾಡ್ಬೇಕಾಗಿದ್ರಿಷ್ಟೇ, ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಿಮ್ಮ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡೋದ್ರ ಮುಖಾಂತರ ನಮ್ಮ ಚಾನಲ್ ಮುಖ ಚಾನಲ್ ಇನ್ನೂ ಹೆಚ್ಚು ಬೆಳೆಸಿ. ಓಕೆ ನೋಡಿ, do, does ಮತ್ತು ಡಿಡ್. ಮೊದಲಿಗೆ ಈ do, does ಮತ್ತು ಡಿಡ್ ಏನು ಅನ್ನೋದನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ. Do, does ಮತ್ತು ಡಿಡ್ ಅನ್ನೋದು ಇವು ಒಂದು ಹೆಲ್ಪಿಂಗ್ ವರ್ಬ್ಗಳು, ಅಂದ್ರೆ ಸಹಾಯಕ ಒಂದು ಕ್ರಿಯಾಪದಗಳು. ಕೆಲವೊಂದು ಸಾರಿ ಏನಾಗುತ್ತೆ, ಇವೇ ಮೇನ್ ವರ್ಬ್ಗಳಾಗಿ ಆಕ್ಷನ್ ವರ್ಬ್ಗಳಾಗಿ ಮಾರ್ಪಡ್ತವೆ. ಕೆಲವು ಆಲ್ವೇಸ್ ಇವನ್ ಅಂತಂದ್ರೆ ಒಂದು ಹೆಲ್ಪಿಂಗ್ ವರ್ಬ್ಗಳಂತ ನಾವು ಅರ್ಥ ಮಾಡ್ಕೊಳ್ಬಹುದು. ನೋಡಿ, ಡೂ ಮತ್ತು ಡಸ್ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ನ ಒಂದು ಹೆಲ್ಪಿಂಗ್ ವರ್ಬ್ಗಳು, ಸಹಾಯಕ ಕ್ರಿಯಾಪದಗಳು. ಡಿಡ್ ಅನ್ನೋದು ಸಿಂಪಲ್ ಪಾಸ್ಟ್ ಕ್ರಿಯಾಪದದ ಎರಡನೇ ರೂಪದ ಒಂದು ಹೆಲ್ಪಿಂಗ್ ವರ್ಬ್ ಇದು. ಯಾವುದು? ಡಿಡ್. ಇವು ಡೂಯಿಂಗ್ ವರ್ಬ್ಸ್ ಗಳಂತ ನಾವು ಕೂಡ ಕರಿತೇವೆ. ಡೂ ಅನ್ನ I, V, you, ದೇಗಳ ಜೊತೆಗೆ ಯೂಸ್ ಮಾಡಿದ್ರೆ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ, ಡಸ್ ಅನ್ನ ಹಿ, she, it ಗಳು ಬಂದಾಗ ನಾವು ಡಸ್ ಅನ್ನ ಬಳಸ್ತೇವೆ. ಇಲ್ಲಿ ನೋಡಿ, ಡೂ ಮತ್ತು ಡಸ್ ಅನ್ನ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಬಳಸ್ತೇವೆ, ಹೌದಾ? ನೋಡಿ, ಇಲ್ಲಿ ವಾಕ್ಯ ಬರೆದಿದ್ದೇನೆ. ಯಾವಾಗ್ಲೂ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಂದ್ರೆ ಏನು? ಮೇನ್ ಕ್ರಿಯಾಪದ ಒಂದನೇ ಫಾರ್ಮುಲಾ ಇರ್ಬೇಕು. ನೋಡಿ, ಗೋ, ವಾಚ್, ಡ್ರಿಂಕ್, ರೈಟ್. ಇಲ್ಲಿ goes, watches, drinks, S. Okay, ಇಲ್ಲಿ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ನಾವು spoken English ಅಲ್ಲಿ ಈಗ ಮಾಡ್ತಕ್ಕಂಥ ಕೆಲಸಗಳನ್ನ ಹೇಳಕ್ಕೆ ನಾವು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅನ್ನ ಬಳಸ್ತೇವೆ, ಹೌದಾ? ಈಗ ಸದ್ಯ ಮಾಡ್ತಕ್ಕಂಥ ಕೆಲಸಗಳನ್ನ ಹೇಳಕ್ಕೆ, ಹೌದಾ? ಅವುಗಳನ್ನ ವಿ ಒನ್ ಲೇ ಹೇಳ್ತೇವೆ ನಾವು, ಅಂದ್ರೆ ಕ್ರಿಯಾಪದದ ಮೂಲ ರೂಪದಿಂದ ನಾವು ಹೇಳ್ತೇವೆ. ಓಕೆ ನೋಡಿ, I go to school, ನಾನು ಶಾಲೆಗೆ ಹೋಗುತ್ತೇನೆ. ನೋಡು, ಈಗ ನಾವ್ ಹೇಳ್ತಾ ಇದ್ದೇವೆ, ಈಗ ಸದ್ಯ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ನಾನು ಶಾಲೆಗೆ ಹೋಗ್ತೀನಿ ಅನ್ನೋದನ್ನ ನಾನು ಈಗ ನಾನು ಹೇಳ್ತಿದ್ದೀನಿ. ಯಾವ್ದ್ರ ಮುಖಾಂತರ? ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಂದ್ರೆ ಕ್ರಿಯಾಪದದ ಮೂಲ ರೂಪವನ್ನು ಬಳಸಿ ನಾನು ಹೇಳ್ತಿದ್ದೀನಿ. ಹಾಗಿದ್ರೆ ನಿಮ್ಗೆ ಕೇಳ್ಬೋದು, ಇಲ್ಲಿ ಡೂ ಇಲ್ವಲ್ಲ ಅಂತ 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 ಹೌದಲ್ವಾ? ಇಲ್ಲಿ ಸಬ್ಜೆಕ್ಟ್ ಮತ್ತು ಮೇನ್ ವರ್ಬ್ಗಳ ನಡುವೆ ಏನಿಲ್ಲ ಅಂದ್ರೂ ಕೂಡ ಇಲ್ಲಿ ಡೂ ಮತ್ತೆ ಡಸ್ ಇದೇ ಇರುತ್ತೆ ಎಲ್ಲಿ? ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ. ಅದನ್ನ ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಅದನ್ನ ಆಮೇಲೆ ಹೇಳ್ತೇನೆ ಯಾವಾಗ ಅಂತ ಹೇಳಿ.
We go to school, ನಾವು ಶಾಲೆಗೆ ಹೋಗುತ್ತೇವೆ.
ಬಾಡಿಗೆ ನೀರಾಕ ಕುಡುದಿಲ್ಲ ನೋಡಿ ಹೇಳ್ತಾನ ನಾನು.
You go to school, ಅವನು ಶಾಲೆಗೆ ಹೋಗುತ್ತಾನೆ. They go to school, ಅವರು ಶಾಲೆಗೆ ಹೋಗುತ್ತಾರೆ. ನೋಡಿ, ಎಷ್ಟು ಸಿಂಪಲ್ ಆಗಿರ್ತಕ್ಕಂಥ ವಾಕ್ಯಗಳು. ನಾವು ಕೂಡ spoken English ಅನ್ನ ಇದರ ಮುಖಾಂತರ ಸಿಂಪಲ್ ಆಗಿ ಈಸಿಯಾಗಿ ಕಲಿಬಹುದು. There is no difficulty task.
hello Hello
I watch movie, ನಾನು ಚಲನಚಿತ್ರವನ್ನು ನೋಡುತ್ತೇನೆ.
ಹೇಳ.
ಅಂದ್ರೆ ಈಗ ಸದ್ಯ ಮಾಡ್ತಕ್ಕಂಥ ಕೆಲಸಗಳ ಬಗ್ಗೆ ಹೇಳ್ತಿದ್ದೇವೆ, ಇನ್ನು ಸ್ಟಾರ್ಟ್ ಆಗಿಲ್ಲ ಕೆಲಸ, ಈಗ ಮಾಡ್ತೇನೆ ಅಂತ ನಾವು ಹೇಳ್ತಿದ್ದೇವೆ. We watch movie, ನಾವು ಚಲನಚಿತ್ರವನ್ನು ನೋಡುತ್ತೇವೆ. You watch movie, ನೀನು ಅಥವಾ ನೀವು ಚಲನಚಿತ್ರವನ್ನು ನೋಡುತ್ತೀರಿ. They watch movie, ಅವರು ಚಲನಚಿತ್ರವನ್ನು ನೋಡುತ್ತಾರೆ. I drink tea, ನಾನು ಟೀಯನ್ನ ಕುಡಿಯುತ್ತೇನೆ, ಹೌದಲ್ವಾ? I write letter, ನಾನು ಪತ್ರವನ್ನು ಬರೆಯುತ್ತೇನೆ. We drink tea, ನಾವು ಟೀಯನ್ನ ಕುಡಿಯುತ್ತೇವೆ. ಇದನ್ನ ಡೈಲಿ ಹ್ಯಾಬಿಟ್ ಅನ್ನು ಬಳಸಲಿಕ್ಕೂ ಕೂಡ ನಾವೇನ್ ಹೇಳ್ತೇವೆ? I drink tea every day ಅಂದ್ರೆ ನನ್ಗ ಪ್ರತಿದಿನ ಟೀಯನ್ನ ಕುಡಿತಕ್ಕಂತ ಹವ್ಯಾಸ ಇದ್ದಾಗ್ಲೂ ಕೂಡ ಏನ್ ಮಾಡ್ತೇವೆ? ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅನ್ನ ಕೂಡ ನಾವು ಬಳಸ್ತೇವೆ.
ಹುಡುಗಿ ಒಂದಾಗೈತಿ ಮನ್ಯಾಗ.
ನೋಡಿ, He goes to school. ನೋಡಿ, ಇಲ್ಲಿ ಇ ಎಸ್ ಬಂತು. ಯಾಕೆ ಅಂತಂತಂದ್ರೆ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಒಂದು ರೂಲ್ ಇದೆ. ಏನಂತಂದ್ರೆ he, she, it ಅಂದ್ರೆ ಥರ್ಡ್ ಪರ್ಸನ್ ಇವು ಸಿಂಗ್ಯುಲರ್ ಪ್ರೊನೌನ್ಸ್ ಅಂತ, ಸಬ್ಜೆಕ್ಟ್ ಅಂತ ಕರಿತೀವಿ. ಅದೇ ರೀತಿಯಾಗಿ ಆ ವರ್ಬ್ಗಳ ಎಂಡಿಗೆ ಕೊನೆಗೆ ನಾವು E S, S I S ಗಳನ್ನ ಆ ಕ್ರಿಯಾಪದದ ಕೊನೆಗೆ ನಾವು ಬಳಸ್ತೇವೆ. ಎಲ್ಲಿ? Only in simple present tense to the third person singular pronouns.
ಅಟ್ಟ ದುಡಿಯಾಕ ಮುಗಿಲ್ಲ ನೋಡಿ ಅಕ್ಕ ದುಡಿಯಾಕ
He watch movie, ಅವನು ಚಲನಚಿತ್ರವನ್ನು ನೋಡುತ್ತಾನೆ. He drinks tea, ಅವನು ಟೀಯನ್ನು ಕುಡಿಯುತ್ತಾನೆ. He writes letter, ಅವನು ಪತ್ರವನ್ನು ಬರೆಯುತ್ತಾನೆ. ನೋಡಿ, She goes to school, ಅವಳು ಶಾಲೆಗೆ ಹೋಗುತ್ತಾಳೆ. She watches movie, ಅವಳ ಚಲನಚಿತ್ರವನ್ನು ನೋಡುತ್ತಾಳೆ.
ಅಂತ ನಾನು ಹಿಂಗ
She drinks tea, ಅವಳು ಟೀಯನ್ನ ಕುಡಿಯುತ್ತಾಳೆ. She writes letter, ಅವಳ ಪತ್ರವನ್ನು ಬರೆಯುತ್ತಾಳೆ. ನೋಡಿ, ಈ ಸಿಂಪಲ್ ಆಗಿರ್ತಕ್ಕಂಥ ಸ್ಟ್ರಕ್ಚರ್ಗಳ ಮುಖಾಂತರ ನಾವು ಕೂಡ ಸಿಂಪಲ್ ಆಗಿ ನಾವು ಈ spoken English ಅನ್ನ ಮಾತಾಡ್ಬೋದು. ಓಕೆ, ಹಾಗಾದ್ರೆ ಇದೇ ವಾಕ್ಯಗಳನ್ನ ನೆಗೆಟಿವ್ ಆಗಿ ಕ್ವಶನ್ ಅನ್ನ ಹೇಗೆ ಮಾಡೋದು ಅನ್ನೋದನ್ನ ಕೂಡ ನೋಡೋಣ. ಈಗ ಒಂದು ಉದಾಹರಣೆ ತಗೊಂಡಿದ್ದೇನೆ ಇಲ್ಲಿ. I go to school ಅಂದ್ರೆ ನಾನು ಶಾಲೆಗೆ ಹೋಗುತ್ತೇನೆ. ಇದು ಕ್ರಿಯಾಪದದ ಮೂಲ ರೂಪ, ಅಂದ್ರೆ ಸಿಂಪಲ್ ಪ್ರೆಸೆಂಟ್ ಫಾರ್ಮ್ ಅಲ್ಲಿ ನಾವು ಹೇಳ್ತಿದ್ದೇವೆ. ಅದನ್ನ ನಾನು ಕ್ವಶನ್ ಮಾಡ್ಲಿಕ್ಕೆ ಕ್ವಶನ್ ಮಾಡ್ಲಿಕ್ಕೆ ನೋಡಿ ಇಲ್ಲಿ ಬಂತಿವಾಗ ಇಲ್ಲಿ ಫಸ್ಟ್ ನಾವು ಹೆಲ್ಪಿಂಗ್ ವರ್ಬ್ಗಳನ್ನ ನೋಡಿ, ಡೂ ಅನ್ನ ಯಾವ ಜೊತೆ ಬಳಸ್ತೇವೆ? I, V, you, ದೇಗಳ ಜೊತೆಗೆ ಬಳಸ್ತೇವೆ. ಇಲ್ಲಿ ಕ್ವಶನ್ ಅನ್ನ ಮಾಡ್ಲಿಕ್ಕೆ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ನೋಡಿ, do I helping verb ಆದ ನಂತರ ಸಬ್ಜೆಕ್ಟ್, ರಿಮೈನಿಂಗ್ ಸೇಮ್ ಇರುತ್ತೆ, ವರ್ಬ್ ಮತ್ತು object. Do I go to school, ನಾನು ಶಾಲೆಗೆ ಹೋಗುತ್ತೇನೆಯೇ? ನೋಡಿ, ನೀವೇ ಈ ರೀತಿ ಪ್ರಶ್ನೆಯನ್ನು ಮಾಡ್ಕೋತಾ ಹೋಗಿ ಅಂದ್ರೆ ನೀವು ಕೂಡ ಹೆಚ್ಚು ಹೆಚ್ಚು ಇಂಗ್ಲಿಷ್ ಅನ್ನು ಮಾತಾಡೋದನ್ನ ಕಲಿಬಹುದು.
ಮೈಯಾಗ ಅಂತ
ಇದನ್ನ ನೆಗೆಟಿವ್ ಸೆಂಟೆನ್ಸ್ ಅನ್ನ ಹೇಗೆ ಮಾಡೋದು? ಮತ್ತೆ ಬನ್ನಿ, ಆ ಸಬ್ಜೆಕ್ಟ್ ಮೊದಲು ಮೊದಲು ಬರುತ್ತೆ do plus not. ಇದರ ಶಾರ್ಟ್ ಫಾರ್ಮ್ don't ಅಂತ ನಾವು ಹೇಳ್ತೀವಿ. I don't go to school, ನಾನು ಶಾಲೆಗೆ ಹೋಗುವುದಿಲ್ಲ.
ತಗೊಳ್ಳೆ ಬೂಟ್
Don't I go to school, ನಾನು ಶಾಲೆಗೆ ಹೋಗುವುದಿಲ್ಲವೇ? ನೋಡಿ, ಇಂಟ್ರಾಗೇಟಿವ್ ಮತ್ತೆ ನೆಗೆಟಿವ್ ಸೆಂಟೆನ್ಸ್ ಎರಡು ಬರುತ್ತೆ. Don't I go to school, ಇದನ್ನ ನೀವೇ ಹೇಳಿ ನೋಡೋಣ.
ನಾಟಕ ಯಾರ ಏನ ಹಂಗ ಕೆಟ್ಟ ಇಲ್ಲದ.
I watch movie ಹೇಳಿ. Do I watch movie? I don't watch movie. Don't I watch movie? ನಾನು ಚಲನಚಿತ್ರ ನೋಡೋದಿಲ್ವೇ? ನಾನು ಚಲನಚಿತ್ರ ನೋಡೋದಿಲ್ಲ, ನಾನು ಚಲನಚಿತ್ರವನ್ನು ನೋಡುತ್ತೇನೆ. ನೋಡಿ ಎಷ್ಟು ಸಿಂಪಲ್ ಆಗಿರ್ತಕ್ಕಂಥ ವಾಕ್ಯಗಳು. ಅದೇ ರೀತಿ ಬನ್ನಿ, ಹಿ ಶಿ ಇಟ್ಗಳು ಬಂದಾಗ ಹೇಗೆ ಬಳಸ್ತೇವೆ? He goes to school, ಅವನು ಶಾಲೆಗೆ ಹೋಗುತ್ತಾನೆ ಹೋಗುತ್ತಾನೆ ಓಕೆ ಸಾರಿ ಅವನು ಶಾಲೆಗೆ ಹೋಗುತ್ತಾನೆ. ಇದನ್ನೇ ಕ್ವಶನ್ ಮಾಡಿ. ಇಲ್ಲಿ ಡಸ್ ಬಂತು, ಯಾಕೆ ಹೇಳಿ? ಇಲ್ಲಿ ಇ ಎಸ್ ಬಂದಿದೆಲ್ಲ, ಅದನ್ನ ಇಲ್ಲಿ ನೋಡಿ ಡಸ್ ಓನ್ಲಿ ಎಲ್ಲಿ ಹಿ ಶಿ ಇಟ್ಗಳು ಬಂದಾಗ ಡಸ್ ಅನ್ನು ಬಳಸ್ತೀವಿ. Does he go to school, ಅವನು ಶಾಲೆಗೆ ಹೋಗುತ್ತಾನೆ ಪ್ರಶ್ನೆ ಮಾಡೋದು. He doesn't go to school, ಅವನು ಶಾಲೆಗೆ ಹೋಗೋದಿಲ್ಲ. ಹಿ ಶಿ ಇಟ್ಗಳು ಬಂದಾಗ present tense he doesn't go to school.
ಏನು ಮಾಡ್ತಿದ್ದೆ
Doesn't he go to school, ಅವನು ಶಾಲೆಗೆ ಹೋಗುವುದಿಲ್ಲವೇ?
ಅದ ಹೆಂಗಾರ ಯಾಕಾಗೋದಕ್ಕೆ ಏನಾರ ಒಂದು
ಈ ರೀತಿ ಇಂಟ್ರಾಗೇಟಿವ್ ಪ್ಲಸ್ ನೆಗೆಟಿವ್. ಇದನ್ನು ನೀವು ಮಾಡಿ ನೋಡಿ.
ಅವನಿಗೇನು ಅವನು ಯಾರು ದಾರಿ ಇದ್ದರ ಮನೆ ಸಸ್ಯ ಮಾಡಿದ್ರು ಮತ್ತೆ
He watch movie, does he watch movie? ಅವನು ಚಲನಚಿತ್ರವನ್ನು ನೋಡುತ್ತಾನೆಯೇ?
ಅವಂಗ ನಾನು ಸಂಬಂಧ ಇಲ್ಲ,
He doesn't watch movie, ಅವನು ಚಲನಚಿತ್ರವನ್ನು ನೋಡುವುದಿಲ್ಲ, ಫಿಲಮ್ ಅನ್ನು ನೋಡುವುದಿಲ್ಲ. Doesn't he watch movie, ಅವನು ಚಲನಚಿತ್ರ ನೋಡೋದಿಲ್ಲವೇ?
ಈಗ ಹಾಲು ಬಾರ್ದಾರ ಕೈ
ನೋಡಿ, ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಡೂ ಮತ್ತು ಡಸ್ ಅನ್ನು ಬಳಸಿ ಅದ್ಭುತವಾಗಿರ್ತಕ್ಕಂಥ ವಾಕ್ಯಗಳನ್ನು ನಾವು ಡೈಲಿ ಪ್ರತಿದಿನ ಬಳಸ್ಕೋತಾ ಹೋಗ್ಬೋದು.
ನೀ ಹಡಿಬಿಟ್ಟಾನೋ.
ಹಾಗಾದ್ರೆ ಡಿಡ್ ಅಂದ್ರೇನು, ಅದು ಯಾವಾಗ ಬಳಸಬೇಕು? ನೋಡಿ, ಡಿಡ್ ಅನ್ನೋದು ಸಿಂಪಲ್ ಪಾಸ್ಟ್ ಫಾರ್ಮ್, ಅಂದ್ರೆ ಸಹಾಯಕ ಕ್ರಿಯಾಪದ. ಇದನ್ನ ಈಗ ಹಿಂದೆ ಆಗಿ ಹೋಗಿರ್ತಕ್ಕಂಥ, ಈ ಹಿಂದೆ ಮುಗಿದಿರ್ತಕ್ಕಂಥ ಕೆಲಸಗಳನ್ನ, ಚಟುವಟಿಕೆಗಳನ್ನ, ನಾವು ಮಾಡಿರ್ತಕ್ಕಂಥ ಕೆಲಸಗಳನ್ನ ಮುಗಿದು ಹೋಗಿದ್ರೆ ಅವುಗಳನ್ನ ಹೇಳಲಿಕ್ಕೆ ಡಿಡ್ ಅನ್ನ ನಾವು ವಾಕ್ಯದಲ್ಲಿ ಬಳಸ್ತೇವೆ. ಆಗ ನೋಡೋಣ ಹೋಗಿ ಹೇಗೆ. ಇಲ್ಲಿ ಸ್ಟ್ರಕ್ಚರ್ ಇದೆ, subject V two plus object. V two ಅಂದ್ರೆ ಕ್ರಿಯಾಪದದ ಎರಡನೇ ರೂಪ. ಇಲ್ಲಿ ಕ್ರಿಯಾಪದದ ಮೊದಲನೇ ರೂಪವನ್ನು ಬಳಸಿದ್ವಿ. ಇಲ್ಲಿ ನೋಡಿ, go, went, Gone. ಇದು ವಿ ಟು ಫಾರ್ಮ್, ಇದು ವಿ ಒನ್ ಫಾರ್ಮ್. ನೋಡಿ, ಇಲ್ಲಿ ಡೈರೆಕ್ಟ್ ಆಗಿ ನಾವು ಡಿಡ್ ಅನ್ನು ಬಳಸಿಲ್ಲ. ಇಲ್ಲಿ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅನ್ನ ಎರಡು ರೀತಿಯಾಗಿರ್ತಕ್ಕಂಥ ವಾಕ್ಯಗಳನ್ನು ಮಾಡ್ಬೋದು. ಒಂದು ಈ ಡಿಡ್ ಬಳಸಿ ವಾಕ್ಯ ಮಾಡ್ಬೋದು, ಅಥವಾ ಡೈರೆಕ್ಟ್ ಆಗಿ ಆ did use ಮಾಡ್ದೇನೆ ಡೈರೆಕ್ಟ್ ಆಗಿ ಆಕ್ಷನ್ ವರ್ಬ್ ಗಳನ್ನ ಸಿಂಪಲ್ ಪಾಸ್ಟ್ ಗಳ ಮುಖಾಂತರ ಕೂಡ ಮಾಡಬಹುದು. ನೋಡಿ, I went to school. ಇಲ್ಲಿ ನೋಡಿ ಒಂದ್ ವ್ಯತ್ಯಾಸ ಇರುತ್ತೆ. I go to school, ನಾನು ಶಾಲೆಗೆ ಹೋಗುತ್ತೇನೆ. I went to school, ನಾನು ಶಾಲೆಗೆ ಹೋಗಿದ್ದೆ. ನೋಡಿ, ಸಿಂಪಲ್ ಆಗಿ ಮಾಡುತ್ತಿರುವ ಕೆಲಸ ಇದು ಆಗಿ ಹೋಗಿರ್ತಕ್ಕಂಥ ಕೆಲಸ. I went to school, ನಾನು ಶಾಲೆಗೆ ಹೋಗಿದ್ದೆ ಅಂದ್ರೆ ಆ ಕೆಲಸ ಮುಗಿದ್ಬಿಟ್ಟಿದೆ ಇವಾಗ. ಇದನ್ನ ಪ್ರಶ್ನೆಯನ್ನು ಹೇಗ್ ಮಾಡೋದು? ನಾನು ಆಗ್ಲೇ ಹೇಳಿದೆ, ಹೆಲ್ಪಿಂಗ್ ವರ್ಬ್ ಯಾವುದು? Did. Did ಅನ್ನು ಮೊದಲಿಗೆ ಬಳಸಿ ಸಬ್ಜೆಕ್ಟ್ ಅನ್ನು ನಂತರ ಬಳಸಿದೆ. Did I go to school, ನಾನು ಶಾಲೆಗೆ ಹೋಗಿದ್ದೇನೆ, ನಾನು ಶಾಲೆಗೆ ಹೋಗಿದ್ನಾ ನಿನ್ನೆ ಅಂತ ಪ್ರಶ್ನೆ ಮಾಡೋದು. I didn't go to school, ನಾನು ಶಾಲೆಗೆ ಹೋಗಿಲ್ಲ, ನಾನು ಶಾಲೆಗೆ ಹೋಗಿದ್ದಿಲ್ಲ. Negative sentence. Didn't I go to school, ನಾನು ಶಾಲೆಗೆ ಹೋಗಿದ್ದಿಲ್ಲವೇ? ಈ ರೀತಿ ಪ್ರಶ್ನೆ. ಇದೇ ನೋಡಿ, ಇದನ್ನ ಮಾಡಿ ನೋಡೋಣ. I watched movie, simple past tense, E D verb. Did I watch movie? ನಾನು ಸಿನಿಮಾ ನೋಡಿದ್ದೆ, ನೋಡಿದ್ನೆ. I didn't watch movie, ನಾನು ಸಿನಿಮಾವನ್ನು ನೋಡಿದ್ದಿಲ್ಲ. Didn't I watch movie? ನಾನು ಸಿನಿಮಾವನ್ನು ನೋಡಿದ್ದಿಲ್ವೇ? ನೋಡಿ, ಇದೇ ರೀತಿಯಾಗಿ ನೀವು ಕೂಡ ಹಲವಾರು ಕ್ರಿಯಾಪದಗಳನ್ನು ಬಳಸಿ ಈ ರೀತಿ ಡೂ ಮತ್ತು ಡಸ್ ಮತ್ತು ಡಿಡ್ ಅನ್ನು ಬಳಸಿ ಸಿಂಪಲ್ ಆಗಿರ್ತಕ್ಕಂಥ ವಾಕ್ಯಗಳನ್ನು ಮಾಡ್ಬೋದು, ಕ್ವಶನ್ಸ್ ಅನ್ನ ಮಾಡ್ಬೋದು, ಇಂಟ್ರಾಗೇಟಿವ್ ಅನ್ನ ಮಾಡ್ಬೋದು ಮತ್ತು ನೆಗೆಟಿವ್ ವಾಕ್ಯಗಳನ್ನು ನೀವು ಕೂಡ ಸಿಂಪಲ್ ಆಗಿ ಮನೆಯಲ್ಲೇ ಯಾವುದೇ ಒಂದು ದುಡ್ಡು ಕೊಟ್ಟು ಕೋರ್ಸ್ ಸೇರಬೇಕಾಗಿಲ್ಲ. ಏನ್ ಮಾಡೋದಂತಂದ್ರೆ ನಾವು ಮಾಡ್ತಕ್ಕಂಥ ವಿಡಿಯೋಗಳನ್ನ ನೋಟ್ಸ್ ಮಾಡಿಕೊಂಡು ನೀವು ಇದೇ ರೀತಿ ಬೇರೆ ಬೇರೆ ಒಂದು ಕ್ರಿಯಾಪದಗಳನ್ನ ಬಳಸಿ ನೋಡಿ. ಕ್ರಿಯಾಪದಗಳು ಸಾಕಷ್ಟು ಇದಾವೆ. There is no end to the verbs. ಅವುಗಳನ್ನು ಬಳಸಿ ಅದರ ಅರ್ಥ ತಿಳ್ಕೊಂಡು ನಾವು ಈ ರೀತಿ ಒಂದು ಸಿಂಪಲ್ ಆಗಿರ್ತಕ್ಕಂಥ ವಾಕ್ಯಗಳನ್ನ ಮಾಡೋದ್ರ ಮುಖಾಂತರ ನಾವು ಕೂಡ ಒಂದು ಈ spoken English ಅನ್ನ ಈಸಿಯಾಗಿ ಮನೆಯಲ್ಲೇ ಕಲಿಬಹುದು ಅಂತ ಹೇಳ್ತಾ ನಾಳೆ ಇದೇ ರೀತಿ ಒಂದು ಬೇರೆ ಒಂದು ಕಂಟೆಂಟ್ ಜೊತೆಗೆ ನಾನು ನಿಮ್ಮ ಜೊತೆಗೆ ಬರ್ತೀನಿ. Have a nice day. Thank you.